ಮನೇಲಿ ಯಾರು? ಈಗ ಬಂದ್ರೆ ಬನ್ನಿ ಬನ್ನಿ ಒಳಕ್ಕೆ. ಚೆನ್ನಾಗಿದ್ದೀರ ಬಿತ್ತಮ್ಮ? ಹಾಂ, ಚೆನ್ನಾಗೀನಿ. ಎಲ್ಗೋ ಹೋದವನು ಅವನು? ನಮ್ಮ ಕಡೆಯವ್ರದೊಂದು ಮದುವೆ ಇತ್ತು, ಅಲ್ಲಿಗೆ ಗಂಡು ಇರ್ತೀವಿ, ಮಗ ಕರ್ಕೊಂಡು ಹೋಗೋರೆ. ಕೂತೀರಿ, ಒಂಚೂರು ಕಾಫಿ ಕಾಯ್ಸ್ಕೊ ಬರ್ತೀನಿ. ಇಲ್ಲ ಸುಮ್ಕಿರಿ, ಏನು ಬೇಡ ಕಾಫಿ ಗಿಪಿ ಏನು ಬೇಡ ಕತೆ. ನಾನು ಕುಡಿಯೋಕಿಲ್ಲ ಯಾವ್ದನ್ನೇ. ಸಿಕ್ಕಿಲ್ಲ, ಬಿಸಿ ಅಡುಗೆ ಆಗದೆ ಊಟನಾದ್ರು ಮಾಡಿದ್ರಿ. ಎದಳಿ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ನನಗೆ ಏನು ಬೇಡ ಸುಮ್ಕಿರಿ, ನನಗೆ ಏನು ಬೇಡ ಕಣ. ಮದುವೆಗೆ ಎಷ್ಟೊತ್ತಿಗೆ ಬಂದಾರ? ಮದುವೆಗೆ ಹೋಗಿ ಈಗ ಹೊಸಿ ಹೊತ್ತಾಯ್ತು ಹೋಗಿ. ಬರ್ತಾರೆ ಬರ್ತಾರೆ, ಏನು ಜಾಸ್ತಿ ಒತ್ತಿರಕ್ಕಿಲ್ಲ, ಬಂದ್ಬಿಡ್ತೀವಿ ಅಂತ ಅಂದವ್ರೆ. ಸರಿ ಆಯಿತು. ಅಲ್ಲ, ನಾನು ಹೇಳೋದೊಂದು, ಇವನು ನಮ್ಮ ಇದನ್ಗೆ ಬುದ್ಧಿ ಬೇಡ ಒಂಚೂರರಿಯ ಹೇಳಿ ನೀವೇ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಬಂದು ಒಂದು ತಿಂಗಳು ಮೇಲಾಗದೆ. ಹಾಂ, ಅವನ್ನ ಹೆಡ್ತಿ ಮಕ್ಕಳು ನೋಡಬೇಡ ಅಂತ ಹೇಳಿದವ ನಾವು. ಬಂದು ನೋಡ್ಕೊಂಡು ನಮ್ಮ ಊರ ಏನೋ ಎಂತ ತಡು ನೋಡ್ಕೊ ಬರೋದು ಅನ್ನೋದು ಜ್ಞಾನ ಇರ್ಬೇಕಲ್ವಾ? ಹಿಂಗೆ ಬಂದು ಹಿಂಗೆ ಕುತ್ಕೊಬಿಟ್ಟನಲ್ಲ, ಸರಿಯಾ ಹೇಳಿ? ಹಾಂ, ನೀವಾರೇ ಹೇಳ್ಬೇಕಲ್ವಾ? ಬರಬೇಕು ಬರಬೇಡ್ದು ನೋಡ್ಬೇಡ್ದು ಅಂತ ಅಲ್ಲ ಬಿತ್ತಮ್ಮ. ಈಗ ನಾವು ಸರಿ ಹೇಳಿ ಮೈನ ಹೆಂಗೆ ಹೋಗು ಅಂತ ನಂಗಿದ್ದದು, ಹೋಗಪ್ಪ ಅಂತ ಅಂದಾಗ ಏನು ಅನ್ಕೊಂಡರು ನೋಡು, ನಾನು ಅವ್ರ ಮನೇಲಿ ಇರೋದಕ್ಕೆ ನಾನು ಹೋಗು ಹೋಗು ಅಂತಾರಲ್ಲ ಅಂತ ಅಂದವರು ಅನ್ನಕ್ಕಿಲ್ವಾ? ಹೇಳಿ ನೀವೇ ಯತ್ನೆ ಮಾಡಿ. ನಾವು ಹೇಳಂಗಿದ್ದದ್ರ ಹೇಳಂಗಿದ್ದದ ಹೇಳಿ. ಅಯ್ಯೋ, ನೀವು ಹೇಳಂಗಿಲ್ಲ, ಈಗ ನೀವು ಹೇಳಂಗಿದ್ದದ? ನೀವು ಹೇಳಂಗಿಲ್ಲ. ಅಲ್ಲ, ಅವನು ಅರ್ತ್ಕೋಬೇಕು ತಾನೆ, ನಮ್ಮ ಅವ್ವನ್ ನೋಡ್ಬೇಕು ಅನ್ನೋದು ಅವನಲ್ಲಿ ಅವನ ಆತ್ಮದಲ್ಲಿ ಹುಟ್ಬೇಕಲ್ವಾ? ಯಾರು ಹೇಳಿ ಕೇಳಿಯೋ ಆಗಂತದಲ್ಲ ಇದು. ಅವನ ಆತ್ಮದಲ್ಲಿ ಹುಟ್ಬೇಕು ತಾನೆ, ನಮ್ಮ ಅವ್ವನ್ ನೋಡ್ಬೇಕು, ನಮ್ಮ ಅವ್ವನ್ಗೆ ಇನ್ಯಾರಿದ್ದಾರು ಅಂತ ಹೇಳಿ ನೀವೇ. ಅವನು ಕಿರಿಯವನು ಚೆನ್ನಾಗಿ ನೋಡ್ಕೊತಿದ್ದ ಮೊದಲಿಗೆ, ಚೆನ್ನಾಗಿ ಮಾತಾಡ್ಕೊಂಡು ಕುತ್ಕೊತಿದ್ದ, ಕತೆ ಆಡ್ಕೊಂಡು ಕುತ್ಕೊತಿದ್ದ. ಊಟವ ಜೊತೆಲೆ ಕುತ್ಕೊಂಡು ಅಂತಿಲೆ ಉಣ್ಬೇಕು ನನ್ನ ಜೊತೆ. ಏನು ಮಾಡಿದ್ರು ಜೊತೆಲೇ ಜೊತೆಲಿ ಪಕ್ಕದಲ್ಲಿ ಕುತ್ಕೊಂಡು ಉಣ್ತಿದ್ದನು. ಈಗ ಅವನಿಗೆ ಬೇಕಾ ಬಿಟ್ಟಿ ಆಗೋಗದೆ ಎತ್ತಿ ಬಂದಮೇಲೆ. ನನಗೊಂಚೂರು ಒಂದಿಷ್ಟ ತಟ್ಟೆಲಿ ಬಿಸಾಕ್ತಾರೆ, ಒಳಗೆ ಸೇರ್ಕೊಂಡು ಕ್ವಾಣೆಲೆ ಎರ್ತೀನಿ ಗಣ್ಣು ಉಣ್ಕೋತಾರೆ. ನಾನು ಒಂಟಿ ಪಿಚಾಚಿ ಹಂಗೆ ಒಬ್ಳೆ ತಿನ್ಬೇಕು, ಒಬ್ಳೆ ಉಣ್ಬೇಕು, ನೆಮ್ಮದಿ ಇಲ್ದಂಗೆ ಆಗೋಗೋದು ನನ್ನ ಮನೇಲಿ. ಇವನಾರೇ ತಿರ್ಗಿ ನೋಡ್ಬಿಟ್ಟು ನಮ್ಮವ್ವ ಹೆಂಗಿದ್ದಳು ಏನು ಎಂತು ಅನ್ನೋದನ್ನ ಇವನು ಹಿಂಗೆ ಗಮನ ಹರಿಸ್ತಾ ಇಲ್ವಲ್ಲ, ಹಿಂಗಾದ್ರೆ ಹೆಂಗೆ ಮಾಡೋದು ಹೇಳಿ ನೀವೇ. ಅದಕ್ಕೆ ಅದೇನು ಮಾಡಬೇಕು ಅನ್ಕೊಂಡಿದ್ದಾನು ಮಾಡಲಿ ಅಂದ್ಬಿಟ್ಟು ಬಂದೆ ನಾನು. ಅದೇನು ತೀರ್ಮಾನ ತಗೊಂಡು ತಗೊಳ್ಳಿ ಅಂದ್ಬಿಟ್ಟು. ಆಯಿತು, ಬರಲಿ ಸುಮ್ಕಿರಿ, ಬರಲಿ. ಅದೇನು ನೀವು ಮಾತಾಡ್ಕೊಳ್ಳಿರಿ ನಿಮ್ಮ ಮಗನ ಜೊತೆ. ನಾವು ಬೇಡ ಅಂದವ, ನಾವು ಯಾಕೆ ಬೇಡ ಅನ್ನವ? ಈಗ ನೀವೇ ಹೇಳಿ, ನಾವು ಬಾಯ್ ಬಿಟ್ಟು ಹೋಗಿ ನಿಮ್ಮ ಅವ್ವನ್ ನೋಡಿ ಅಂದಾಗ ಹಂಗನ್ನಕ್ಕಾದ ನಿಮ್ಮ ಮನೆಗೆ ಹೋಗಿ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ. ನೀವೇ ಯೋಚನೆ ಮಾಡಿ. ನಾವು ಅನ್ನಂಗಿದ್ದದ ಇಲ್ಲ ಬಿಡಿ. ನೀವು ಅನ್ನಕ್ಕಾದದ್ರು ನೀವು ಹಂಗೆ ಅನ್ನಕ್ಕೆ ಹಾಕಿಲ್ಲ. ಅದು ಹೆಂಗಾದದು ನೋಡು, ನಾವು ಇಲ್ಲಿ ಇರೋದಕ್ಕೆ ಹಂಗಂತಾರೆ ಅಂತ ಅನ್ಕೋತಾರೆ. ಸಿಕ್ಕಿಲ್ಲ ಹಾಕಿ. ಇನ್ನೇನು ಚೆನ್ನಾಗಿದೆ? ಮಗ ಸೊಸೆ ಚೆನ್ನಾಗಿದ್ದಾರೆ? ಚೆನ್ನಾಗವ್ರೆ ಚೆನ್ನಾಗವ್ರೆ. ಮಗನು ಚೆನ್ನಾಗದೆ, ಅವಳು ಚೆನ್ನಾಗಳೆ, ಅವರು ಚೆನ್ನಾಗವ್ರೆ. ಹಂಗುವೆ ಬತ್ತು ಹೋಗ್ಬೇಕು ಅಂತಿದ್ರು ಅವರೇ ಊರಿಗೆ. ಸಿಕ್ಕಿಲ್ಲ ಹಾಕಿ, ನೀವೇ ಬಂದ್ರಲ್ಲ. ಬತ್ತಾರ ಸುಮ್ಕಿರಿ, ಏನಿಲ್ಲ. ಅಯ್ಯೋ ಏನೋ ಬಿಡಿ, ಮಕ್ಕಳು ಉದ್ದಾಗ ಗಂಟ್ಲೆ. ನಾನು ಹೇಳಿದ ಮಾತನ್ನ ನಾನು ಹಾಕಿದ ಗೆರೆ ದಾಟ್ತಿದ್ದಿಲ್ಲ ನನ್ನ ಮಕ್ಳುಗಳು ಎರಡು ಜನವೇ. ಈಗ ಅವ್ರವ್ರ ಇಷ್ಟ, ಅವ್ರವ್ರಿಗೆ ಹೆಂಗೆ ಹೆಂಗೆ ಬತ್ತು ಹಂಗೆ ಹೆಂಗೆ ಅವ್ರೆ. ನಾನು ಕಿರಿಯವನಂತೂ ಅವ್ನು ಇರ್ತಿ ಮಾತು ಹೆಂಗೆ ಹೇಳ್ತಾನೆ, ಅವಳು ಹಾಕಿದ ಗೆರೆ ಅವ್ನು ದಾಡ್ತಾ ಇಲ್ಲ. ಈಗ ಇವನು ಹಿಂಗೆ ಆಡ್ತಾ ಕುಂತವನೆ. ಅವನು ಬಿಡಿ, ಅವನು ಯಾವತ್ತು ನನ್ನ ಮಾತು ಕೇಳ್ದವನಲ್ಲ ನನ್ನ ಕಿರಿ ಮಗ. ಇವನು ನಾನು ಹಾಕಿದ ಗೆರೆ ದಾಟ್ತಿದ್ದಿಲ್ಲ, ಇವನು ಹಂಗಿದ್ದ. ಏನು ಮಾಡಿರಿ, ಇವನು ಹಿಂಗೆ ಬದಲಾಯ್ತಾನೆ ಅಂತ ಕನ್ಸ್ಕೊಂಡಿದ್ದ ನಾನು. ಎಲ್ಲೋ ನಾನೇ ಬರ ಏನು ಮಾಡೋಕ್ಕಾಗಿಲ್ಲ. ಗೋಪಾಲಮ್ಮ ಅಂದರೆ ನಮ್ಮ ಊರೊಳಗೆ ಅಷ್ಟೇ ಹೆಸರದೆ. ಹಂಗೆ ಬೇಕಾದಂಗೆ ನಾನು ಸಂಪಾದನೆ ಮಾಡೀನಿ, ಏನು ಕಮ್ಮಿ ಆಗಿಲ್ಲ. ಅದರಲ್ಲಿ.
ಏನು ಮಾಡಿರಿ, ನೆಮ್ಮದಿ ಇಲ್ಲ ಮುನ್ಸ್ಕೆ. ಏನಿರ್ತಾನೆ ಏನು, ಯಾವ ಬದುಕಾಟ ಇರ್ತಾನೆ ಇದ್ರೇನು ಏನಿದ್ರೇನು, ಏನು ಎದೆ ಮೇಲೆ ಹಾಕ್ಸ್ಕೊ ಹೋದವ ಹೋಗೋ ಹೊತ್ನಲ್ಲಿ ಇರಾಗ ಚೆನ್ನಾಗಿರ್ಬೇಕು. ಈ ಚೆನ್ನಾಗಿರೋಕ್ಕೂ ನಮ್ಗೆ ಅವಕಾಶ ಇಲ್ಲ. ಏನು ಮಾಡಿರವ ಹಂಗೆ ಹಾಕುಂತದ ನನ್ನ ಕರ್ಮ. ಅದಕ್ಕೆ ಇವನು ಒಂದು ಮಾತು ಕೇಳ್ಕೊಂಡು ಹೊಂಟೋಗದ, ಬಂದನೋ ಇಲ್ವೋ ಅವ್ನು ನೋಡಕ್ಕೆ ಅಂತ ಕೇಳ್ಕೊಂಡು ನೋಡ್ಕೊ ಹೋಗದ. ಯಾಕೋ ಕಣ್ಣು ಕೊಡ್ತಂಗೆ ಇದ್ದ, ಅದಕ್ಕೆ ನೋಡ್ಕೊ ಹೋಗದ ಅನ್ಕ ಬಂದೆ. ನಂತರ ನಂಗೆ ನೋಡಕ್ಕೆ ಬರ್ಬೇಕಲ್ಲವ, ಇನ್ನೇನು ಮಾಡಿರಿ ಮಗನ್ನ. ನಾನು ಹಣೆ ಬರೋಕೆ ತಂದಿನಿಲ್ಲ, ಹಿಂಗೆಲ್ಲವ ಹಣೆ ಬರುವ, ಇನ್ನೇನು ಮಾಡೋಕ್ಕದದು. ಅಲ್ಲಿ ಮೇಲೆ ಸರಿಯಾಗಿ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ, ಇಲ್ಲಿ ಬಾ ಅಂದ್ರೆ ಬಂದದ ಬಿಡಿ. ಅಯ್ಯೋ ಅದೇ ಯಾಕಂಗಂದಿರಿ, ಸುಮ್ಮನಿರಿ ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಮಾತಾಡಿರಿ ಬಿತ್ತೇಮ. ಅಯ್ ಸರಿ ಬಿಡಿ, ನೀವೇ ಹಂಗೆಲ್ಲ ಇದು ಮಾಡ್ಕೊಬೇಡಿ, ಬೇಜಾರ ಸುಮ್ಕಿರಿ. ನಾವೇನವ ಮಾಡವ, ನಿಮ್ಮ ಮಗನ ಹೋಗುವ ನಂಗಿದ್ದದ ಇವಳು ನಿಮ್ಮ ಸೊಸೆ ನೀವು ಬರ್ನಿವಲ್ಲ, ನೀವು ನಮ್ಮ ಅತ್ತೆಗೆ ನಾನು ಹೋಗೋದು ಇಷ್ಟ ಇಲ್ಲ, ಅವ್ರು ನಿಮ್ದು ಯಾಕೆ ಹಾಳು ಮಾಡೋನಿ ನಾನು ಅನ್ಕೊಂಡು ಅವ್ಳು ಬರ್ದಾನೆ ಉಳ್ಕೊಂಡ್ಲು. ಅವಳು ತಾನೇ ಹಂಗೆ ನಾವು ಹೇಳವ ಹೋಗ್ರವ ಮನೆ ಬಿಟ್ಟು ಕರ್ದಿ ಅನ್ನಕತ್ತದ, ಹಂಗನ್ನ ಕರೆದು ಬಿತ್ತೇಮ. ಏನೋ ಬಿಡಿ, ಇರೋದು ಇರಲಿ, ನನ್ನ ಮಗಳು ಇರಲಿ ಅಳಿಮೈನೂ ಇರಲಿ, ನಾವು ಮನೆ ಇರೋದನ್ನ ಯಾಕಿದ್ದೀರಿ ಅಂತ ಕೇಳಕ್ಕತ್ತದ. ಅವೆಲ್ಲ ಕೇಳಕ್ಕೆ ಹಾಕಿಲ್ಲ. ಅಯ್ಯೋ ಕೇಳಕ್ಕಾಗದಂಗೆಲ್ಲವ, ಯಾಕಿದ್ದೀರಿ ಯಾಕೆ ಹೋಗಿ ಅನ್ನಕ್ಕಾಗದ, ನಿಮ್ಮ ಪರಿಸ್ಥಿತಿ ನಮ್ಗೆ ಅರ್ಥ ಆಯ್ತದೆ ಬಿಡಿ.
ಓ, ಎಷ್ಟೊತ್ತಿನಲ್ಲಿ ಬಂದ್ರಿ?
ಈಗ ಬಂದೆ, ಈಗ ಬಂದೆ ಕಣ್ಪಣ್ಣ.
ಚೆನ್ನಾಗಿದ್ದೀರಾ?
ಏನು ಚಂದ ನಮ್ಮದು, ಬನ್ನಿ.
ಹುಷಾರಾಗಿದ್ದೀರಾ?
ಓ ಹುಷಾರಾಗಿ ಇವನಿ.
ಹೋಗ್ಲೇ ಬಿತ್ತೆಮ್ಮರ್ಗೆ ಏನಾರು ಮಾಡು.
ಕಾಫಿ ಟೀ ಏನು ಕುಡಿಯಕ್ಕಿಲ್ಲ ಅಂತಾರೆ, ಅಡುಗೆ ಊಟ ಮಾಡಿ ಅಡುಗೆ ಆಗದೆ ಅಂದ್ರು ಬೇಡ ಅಂತಾರೆ.
ಏನ್ ಬೇಕು ಬೇಕು ಅಂತಾರ, ಬುಕ್ ಇಸ್ಕೊಬ್ರು ಒಂಚೂರು ಕಾಪಿ ಸಾಕೋಚ ಪಟ್ಕೊಬೇಡಿ, ಬಡವ್ರ ಮನೆ.
ಏನು ಬಡವ್ರ ಮನೆ ಚೆನ್ನಾಗಿ ಆತಲ್ಲ, ಯಾವಾಗ ಇವೆಲ್ಲ ಕಟ್ಟಿಸ್ಕೊಂಡ್ರಿ ಮನೆ? ನಾನು ಪತ್ತೆನೇ ಮಾಡೋಕ್ಕಾಗಿಲ್ಲ ನನಗೆ. ಗುಡ್ಸ್ಲಲ್ವ ಇದ್ದಿದ್ದು?
ಓ, ಗುಡ್ಸ್ತಾ ಇದ್ದಿದ್ದು. ನಮ್ಮ ಅಳಿಮಯ್ಯ, ಹಿರಿಯ ಅಳಿಮಯ್ಯರು ಕಟ್ಸ್ಕೊಟ್ಟಿದ್ದು ಮನೆಯ.
ಓ ಹಿರಿಯಳಿ ಮೈಯರು ಅನುಕೂಲವಾಗಿ ಅವರೇ ಅಂತಾರೆ ದಿಟ, ಅನುಕೂಲವಾಗಿದ್ದಾರಂತಲ್ಲ ಮನೆ ಕಡೆ.
ಹ್ಞೂ ಹ್ಞೂ, ಅವರು ಅನುಕೂಲವಾಗಿ ಅವರೇ ಚೆನ್ನಾಗಿ ಅವರೇ ಮನೆಗೆಲ್ಲ ಕಟ್ಸ್ಕೊಟ್ರು.
ಹ್ಞೂ ಬಿಡಿ, ನಾನು ನೋಡಿತಿಲ್ಲ ಮನೆ ಚಂದಗನಾಗೆ ಅದೇ ಕಣ. ನಾನು ನೋಡಿತಿಲ್ಲ, ಮೊದಲು ನೋಡಿದ್ದು ಗುಡ್ಸ್ಲಿತ್ತಲ್ಲ ಅದನ್ನ, ಈಗ ಮನೆನೇ ನೋಡಿತಿಲ್ಲ.
ಓ, ಏನು ಮಾಡಿರಿ, ಹೆಂಗೋ ಸದ್ಯಕ್ಕೆ ಒಳ್ಳೆ ಅಳಿಮೈದರ್ ಸಿಕ್ಕಿದ್ರು ನಮಗೆ. ನೀವು ಒಂದ್ಸತಿ ಬಂದೇ ಇಲ್ವಲ್ಲ, ಇನ್ನು ಹೆಂಗೆ ಗೊತ್ತಾದದು ನಿಮಗೆ ಮನೆ ರೆಡಿ ಆಗೋದೇ ಇಲ್ಲ ಅನ್ನೋದು? ನೀವು ಬಂದ್ರೆ ತಾನೇ ಗೊತ್ತಾಗಕ್ಕೆ.
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ನಾನು. ನಾನೆಲ್ಲಿ ಬಂದಿದ್ದಾನು, ಬಂದಿಲ್ಲ ಇಲ್ಲಿ ಮನೆ ಕಟ್ಟದ ಮೇಲೆ ಬಂದಿಲ್ಲ.
ಹಾಂ, ಕೂತಿರಿ ಕೂತಿರಿ, ಏನಾದ್ರು ಮಾಡ್ಲೆ? ಕೋಳಿ ಗಿಳಿ ಕುಯ್ಯದ?
ಅಯ್ಯೋ ಹೋಗಿ ಮನೆಯನ್ನ ಕ್ಲೀನ್ ಮಾಡೀವಿ, ನಾಳೆ ಹಬ್ಬ ಮಾಡಿ ಕಡೆ ಅಂತ ಕೋಳಿ ಕುದಿರಿ, ಏನಾದ್ರು ಬೋಂಡ ಗಿಂಡ ಏನಾದ್ರು ಮಾಡೋಕ್ಕಾಯ್ತದಂತೆ. ಬೋಂಡ ಸಿಗ್ತಾರೋಗಿ ಮಾಡ್ಕೊಡ್ತೀನಿ. ಅವ್ರಿಗೆ ಬರೋದು ಎಷ್ಟೊತ್ತಾದದು, ಸುಮಾರು ಹೊತ್ತಾಯ್ತದೆ ಅವ್ರು ಬರೋ ಸಂಜೆನೇ ಆದದೆ ಹೆಂಗೋ.
ಏನೋ ಬಂದ್ಬಿಟ್ಟವ್ರಲ್ಲ.
ಬಂದವ್ರೆ, ಅದೇನೋ ಕಣಪ್ಪ ಚೆನ್ನಾಗಿ ಮಾತಾಡ್ತಾ ಇವಳೆ. ಏನೋ ಏನಾರ ಅಲ್ಲಿ ಅಚ್ಚುಕಟ್ಟಾಗಿ ನಾವು ಅವ್ರು ಬರೋದಕ್ಕೆ ಏನಾದ್ರು ಮಾಡಿ ಅಚ್ಚುಕಟ್ಟಾಗಿ ಇಕ್ಕದ.
ಸಾರೇನು ಮಾಡಿದ್ದಿ?
ಏನು ನುಗ್ಗೆಕಾಯಿ ಬೇಳೆಕಾಳಕ್ಕೆ ಒಂದು ಹೆಸ್ರು ಮಾಡೀನಿ, ಹೊಸಿ ಬೋಂಡ ಸಿಟ್ಟು ತಂದ್ಬಿಡೋಗಿ, ಬೋಂಡ ಹುಯ್ ಕೊಡ್ತೀನಿ.
ಹ್ಞೂ, ಸರಿ ಸರಿ ಆಯಿತು, ತಗೊಬತ್ತೀನಿ ಮತ್ತೆ ಸುಮ್ಕಿರು. ಹ್ಞೂ, ಹಪ್ಳ ತರನಾ?
ಏ ಬೋಂಡ ಮಾಡ್ತೀವಲ್ಲ ಬಿಡಿ, ಅಪ್ಲೈ ಮಾಡಕ್ಕೆ ಬೋಂಡದ ಸಿಟ್ಟೆ ತಗೊಬರೋಗಿ ಸಾಕು ಕತೆ.
ಹ್ಞೂ, ಸರಿ ಸರಿ ಆಯಿತು, ತಗೊಬತ್ತೀನಿ ತಾಡು ಮತ್ತೆ. ಬಿಕ್ತೇಮ ಕೂತಿರಿ, ಅಂಗಡಿಗೆ ಹೊರ್ಟ್ಬತ್ತೀನಿ.
ಏನು ಅಂಬರ್ಸ್ಕೊಬೇಡಿ ನೀವು, ನಾನು ಏನು ತಿನ್ನಕ್ಕಿಲ್ಲ, ಸುಮ್ಕಿರಿ ನೀವು, ಏನು ಬೇಡಕತ್ತೆ ನನಗೆ.
ಅದಕ್ಕೆ ಹಂಗಂದಿರಿ? ನೀವು ಸರಿ ಬಿಡಿ, ಹಂಗೆ ಓದಿರ ಸುಮ್ಕಿರಿ, ಅಪ್ರೂಪದಾಗ ಮನೆಗೆ ಬಂದಿದ್ದೀರಿ, ಸುಮ್ಕಿರಿ ಸುಮ್ಕಿರಿ.
ಏನ್ ತರಕ್ ಹೋದ್ರು ಬೀಗರು? ಅಯ್ಯೋ ಒಂದು ಬೋಂಡ ಸಿಟ್ಟು ತರ ಕಳಿಸ್ತಕ ಸುಮ್ಕಿರಿ, ಒಂದಾಗ ಬೋಂಡ ಉಯ್ಕೊಳ್ಳೋದ ಅಂತ ಇವರು. ಕೋಳಿ ಕುಯ್ಯದ ಅಂದ್ರೆ ನಾಳೆ ಹಬ್ಬ ಮಾಡಿಕೊಂಡು ಶಿವರಾತ್ರಿ ಹಬ್ಬ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟಿವಿ, ಅದಕ್ಕೆ ಕೋಳಿ ಬೇಡ ಬೋಂಡ ಸಿಟ್ಟು ತರೋಗಿ ಅಂದೆ. ಅಯ್ಯೋ ಬಾಡ್ನ ಹೆಸರು ಗಿಡ ಜಾಸ್ತಿ ನಾನು ಉಣ್ಣಕ್ಕಿಲ್ಲ, ಬೇಡಕತ್ತೆ ಸುಮ್ಕಿರಿ. ಇವ ನಾಳೆ ಹಬ್ಬ ಮಾಡಿಕೊಂಡು ಅಂತ ಬಾಡ್ನ ಹೆಸರು ಮಾಡಿರಿ, ಬೋಂಡ ಬೇರೆ ಮಾಡಿದ್ರೆ ಅಂತಿತ್ತು, ಯಾಕೆ ಮಾಡಿದ್ರೇನು ಸುಮ್ಕಿರಿ ನೀವು, ಯಾವಾಗಲೂ ಬರ್ದದ್ರು ಅಪರೂಪಕ್ಕೆ ಬಂದಿದ್ದೀರಿ. ಇವ್ರು ಬರೋದು ಎಷ್ಟೊತ್ತಾದೋ ಕಾಣಲ್ಲ, ಎಷ್ಟೊತ್ತಾರೆ ಅಲ್ಲಿ ಸುಮ್ಕಿರಿ ಬರ್ತಾರೆ ಕದ. ಅದಕ್ಕೆ ಬೇಜಾರ? ಬೇಜಾರು ಅಂತ ಏನಿಲ್ಲ, ಎಷ್ಟೊತ್ತಿಗೆ ಬಂದಾರ ಅಂತ ಕೇಳಿದೆ. ಬರ್ತಾರೆ, ಮದುವೆ ಮುಗಿಸ್ಕೊ ಬರ್ತಾರೆ. ದಿಮ್ ಕೊಡೋದ ಮನೆ ಕಂದಿರ? ಬ್ಯಾಡಿ ಬಿಡಿ, ಬೇಡಕತೆ. ಹೊರಿ ಕಳಿ ಬೇಕಾರೆ. ನಡ ನೋವು ಬಂದ್ರೆ ಮನೆ ಕಳ್ರು, ಮನೆ ಕಳಿ. ಬೇಕಾದ್ರೆ ಮನೆ ಕತ್ತೀನಿ ಸುಮ್ಕಿರಿ, ಈಗ ಬೇಡಕನ. ಬೇಜಾರು ಮಾಡ್ಕೋಬೇಡಿ, ಸಂಕೋಚ ಪಟ್ಕೋಬೇಡಿ ನೀವು. ಬಡವ್ರ ಮನೆ ಹೆಂಗೋ ನಿಮ್ಗೆ ಇಷ್ಟ ಆದದೋ ಇಲ್ವೋ. ಚಂದಗನಾಗದೆಲ್ಲ ಮನೆ, ಯಾಕೆ ಬಡವ್ರ ಮನೆ ಅಂದಿರಿ? ಚಂದಗನಾಗದಕ್ಕನ ಹಾಕಿ ಮನೆ. ಮನೆಗೇನು ತೊಂದರೆ ಆಗಿರೋದು? ನಾನು ಮೊದಲು ನೋಡಿದ ಮನೆ, ನಾನು ಹಂಗು ಮೊದಲು ಗುಡ್ಸ್ಲಲ್ವ ಇದ್ದಿದ್ದು. ಅವ್ರಿವ್ರು ಕೇಳಿದೆ, ಮನೆಯಲ್ಲಿ ರಾಮಯ್ಯರ ಮನೆ, ರಾಮಯ್ಯರ ಮನೆ ಅಂತ ಕಡೆ ಕೇಳ್ಕೊಂಡೆ ಬಂದೆ. ಪತೆನೇ ಮಾಡೋಕ್ಕಾಗಿತ್ತಿಲ್ಲ. ಇಲ್ಲೇ ನಿಂತಿದ್ದೀನಿ ಮನೆ ಮುಂದ್ಗಡ್ಲೆಯ, ಮನೆನೇ ಪತೆ ಮಾಡೋಕ್ಕಾಗ್ಲಿಲ್ಲ. ನಮ್ಮ ಹಿರಿಯಳಿ ಮಯ್ಯ ಅವರು ಕಟ್ಟಿಸ್ಕೊಟ್ಟಿದ್ದು ಮನೆಯ. ಓ, ನಿಮ್ಮ ಹಿರಿಯಳಿ ಮಯ್ಯ ಕಟ್ಸ್ಕೊಡ್ತಾ? ಸರಿ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.